ಗಣೇಶ ಬಂದ, ಕಾಯಿ ಕಡ್ಬು ತಿಂದ, ದೊಡ್ಡ ಕೆರೆಲೆದ್ದ, ಚಿಕ್ಕ ಕೆರೆಲ್ ಬಿದ್ದ. ಪ್ರತಿ ವರ್ಷ ಗೌರಿ ಹಬ್ಬದ ದಿನ ಗೌರಮ್ಮ ತನ್ನ ಮಗನಾದ ಗಣಿ ಜೊತೆಗೆ ತಮ್ಮ ತವ್ರ ಮನೆಯಾದಂಥ ಭೂಲೋಕಕ್ಕೆ ಬರ್ತಾರಂತೆ. ಜೊತೆಗೆ ಗಣಿಯ ಬರ್ತಡೇ ಕೂಡ ಆವತ್ತೇ ಆಗಿರುತ್ತೆ. ಈ ವರ್ಷ ಗಣೇಶ ಹಬ್ಬಕ್ಕೆ ನಾನು ನಮ್ಮ ಊರಿಗೆ ಹೋಗಿದ್ದೆ. ಎಷ್ಟು ಚಂದ ಅಲ್ವಾ ಈ ಹಬ್ಬ. ಗಣೇಶನ್ನ ದೇವರು ಅನ್ನೋದನ್ನ ಮರೆತು ಮನೆ ಮಗನ ಥರನೇ ಟ್ರೀಟ್ ಮಾಡ್ತೀವಿ. ಬೋರ್ ಆಗಬಾರ್ದು ಅಂತ ಆಟಗಳು, ಡ್ಯಾನ್ಸು, ಸಾಂಗ್ಸು ಎಲ್ಲ ಮಾಡ್ತೀವಿ. ಜೊತೆಗೆ ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಪ್ರೈಸಸ್ ಸಹ ಇರುತ್ತೆ. ಸಿಟಿ ಲೈಫ್ನ ಅಳವಡಿಸ್ಕೊಂಡ್ಮೇಲೆ ಪ್ರೈಸಸ್ಗೆ ಸಿಗ್ತಿದ್ದಂಥ ಈ plates, glasses, bottles, pens, books ಎಲ್ಲ ಮರ್ತ್ಬಿಡ್ತೀವಿ. ಮೇಯ್ನ್ಲಿ ಕಾಂಪಿಟೇಷನ್ ಅಂತ ಬಂದರೆ ಇರ್ತಿದ್ದು ನಮ್ಗೆ ಆ ಜೋಶೆಲ್ಲ ಮರ್ತೋಗಿದೆ. ಇನ್ನು ಬಿಡಿ, ಈ ಚಿಲ್ಟಾರಿ ಪಲ್ಟಾರಿಗಳನ್ನಂತೂ ಕೇಳಬೇಕಾ? ದೊಡ್ಡವರಿಂದ ಎಷ್ಟು ಕಲಿಬೇಕು ಅನ್ನೋಂಥದ್ದು ನಿಜನೋ, ಚಿಕ್ಕವರಿಂದ ಕಲಿಬೇಕು ಅನ್ನೋಂಥದ್ದನ್ನು ಪ್ರೂವ್ ಮಾಡಿಬಿಟ್ರು. ಅವ್ರಿಗಿರೋ ಅಂಥ ಪವರು, ಎನರ್ಜಿ, ಜೋಶು ಯಾರು ನಮ್ಮ ಕೈಯಲ್ಲಂತೂ ರೀಚ್ ಮಾಡೋಕ್ಕಾಗಲ್ಲ. ನಮ್ಮ ಚೈಲ್ಡ್ಹುಡ್ನ ನೆನ್ಸೋಕ್ಕೆ ಅಂತ ಪ್ರತಿ ವರ್ಷ ಬಾಲಗಣಪತಿ ಪ್ರತಿಯೊಬ್ಬರ ಮನಕ್ಕೂ, ಪ್ರತಿಯೊಬ್ಬರ ಮನೆಗೂ ಹಾಗೂ ಪ್ರತಿಯೊಂದು ಊರಿಗೂ ಬಂದೇ ಬರ್ತಾರೆ. ಹೀಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ನಮ್ಮ ಊರಿನಲ್ಲಿ. ನನಗನ್ಸಿದ್ದು ನಾನಿವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಜೈ ಗಣೇಶ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಈ ವರ್ಷದ ನಿಮ್ಮ ಗಣೇಶ ಹಬ್ಬ ನಿಮ್ಮ ಏರಿಯಾದಲ್ಲಿ ಹೇಗೆ ನಡೀತು ಅನ್ನೋದನ್ನು ನನ್ನ ಕಮೆಂಟ್ ಸೆಷನಲ್ಲಿ ತಿಳಿಸಿ. ತಡಾ!